Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗಾಗಲೇ ಈ ಹೆರಿಗೆ ಬ್ಯಾಣಿ ಎದ್ದವು, ದವಾಖಾನಿಕ ಉದ್ದಾರ ಆ ಹೆಣ್ಮಗಳನ್ನ ಹಡ್ಯಾನ್ ಮಾಡೋಕ್ಕಿನ್ನ ದವಾಖಾನೆ ಒಳಗೆ ಆಪ್ರೇಷನ್ ಥಿಯೇಟ್ರದೊಳಗೆ ಆ ಹೆಣ್ಮಗಳನ್ನ ಉದ್ದಾರ. ಅಲ್ಲಿ ಅದು ಸಿಜ್ರಿನ್ ಆಗ್ತಾಯಿತ್ತು, ನಾರ್ಮಲ್ ಡಿಲಿವರಿ ಆಗ್ತಾಯಿತ್ತು, ಅಥವಾ ಹೆಣ್ಣು ಆಗ್ತಾಯಿತ್ತು, ಗಂಡು ಆಗ್ತಾಯಿತ್ತು ಅಂತ ಕಾಕೋತ ನೀವು ಕುಂತೀರಿ. ಡಾಕ್ಟ್ರ ಹೆಣ್ಣು ಗಂಡು ಅಂತ ಹೇಳ್ಬೇಕಾದ್ ನಾರ್ಮಲ್ ಡೆಲಿವರಿನೋ ಸಿಜ್ರಿನ್ ಅಂತ. ಇದು ಹನ್ನೊಂದು ಗಂಟೆಗೆ ಅಂಕೆ ಟೈಮಿಂಗ್ ಕೊಟ್ಟಿದ್ದಾರೆ ನೋಡು ನನ್ನ ಮಟ್ಟ. ಆದರೂ ಈ ಗಂಡನ ಮನೆಯವ್ರಿಗೆ ಹೆಣ್ಣಿನ ಮನೆಯವ್ರಿಗೆ ಗಂಡು ಆಗ್ತಾಯಿತ್ತು, ಹೆಣ್ಣು ಆಗ್ತಾಯಿತ್ತು, ಏನಾಗ್ತಿತ್ತು ಅಂತ ಕೌತುಕ. ಹಂಗಂದ್ರೆ ನನ್ನ ವೀಕ್ಷಕರ ಕೌತುಕಿದೆ. Garddi Gammath ವೀಕ್ಷಕರ ಯಾರಾಗ್ಬೋದು ರೀ ನಿಮಗೆ ಗೊತ್ತಾಗದೆ ಹೆಂಗ ಅಂತ. ಆದ್ರೆ ಈ ಚುನಾವಣೆಯ ಒಂದು ತಂತ್ರ ಪ್ರತಿತಂತ್ರ ಯಾರಿಗೂ ಗೊತ್ತಾಗೋಲ್ವು. ಯಾಕಂದ್ರೆ ಅಚಾನಕ್ಕಾಗಿ ವಿಧಾನಸಭೆಯ ಸಚೇತಕರಾದಂಥ ಈ ಅಶೋಕ್ ಪಟ್ಟಣ್ ಅವ್ರ ನಾಮಿನೇಷನ್ ಆದ್ಮ್ಯಾಗ ಇದು ಏನೋ ಗದ್ದಲಕ್ಕೆ ಬೀಳ್ತೈತಿ ಅಂತ ಆತು. ಆಮ್ಯಾಗ ಸ್ವತಃ ಮುಖ್ಯಮಂತ್ರಿಯವರನ್ನ ಕಾಂಗ್ರೆಸ್ನವರ ಅಧ್ಯಕ್ಷರಾಗಬೇಕು, ಕಾಂಗ್ರೆಸ್ನವರ ಅಧ್ಯಕ್ಷರನ್ನ ಮಾಡಿ ನೀವು ಮಾಡ್ಬೇಕಂತೂ ಡೈರೆಕ್ಷನ್ ಬಂದೈತೆ ಅಂತ ಎಲ್ಲ ಈ ಒಂದು ರಾಜ್ಯ ಮಟ್ಟದ ಟಿ ವಿ ಚಾನೆಲ್ದಾಗ ಸುದ್ದಿ ಬರತೈತಿ. ನಾವು ಹೇಳಿದ್ದು ಅದನ್ನು ಫಸ್ಟ್ ಹೇಳಿದವ್ರು ನಾವ ಅದನ್ನು. ಹಂಗೆ ಒಂದು ಲೆಕ್ಕಾಚಾರ ನಡೆದ್ರೆ ಈಗ ಒಟ್ಟಾರೆ ಈ ಚುನಾವಣೆ ಅಂತೂ ನನ್ನ ಅಂದಾಜಲ್ಲಿ ಅವಿರೋಧ ಆಗ್ತೈತಂತ ನಮಗೆ ಇವತ್ತಿನ ಈ ಸ್ಕ್ಯಾನ್ ಮಟ್ಟ ಬಂದಂಥ ಸುದ್ದಿ. ಯಾರು ಆಗ್ತಾರಂತ ಬಂದಾಗ ಮೊದಲು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಮಾಡ್ಬೇಕಂತೇಳಿ ಜಾರಕಿಹೊಳಿ ಗುಂಪ ನಿರ್ಧಾರ ಮಾಡಿತ್ತು. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆನ ಕೊಡೋನು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ ಬ್ಯಾಂಕ್ ವ್ಯವಸ್ಥಿತವಾಗಿ ನಡೆಸ್ತಾರು, ಅವ್ರ ಮ್ಯಾಗ ಜನರ ಪ್ರೀತಿ ಐತಂತ ಅವ್ರು ಮಾಡ್ಬೇಕಂತ ಒಂದು ನಿರ್ಧಾರ ತೊಗೊಂದಿರ. ಆದ್ರೆ ಒಂದು ಈಗೇನ ಈ ಒಂದು ಕಾಂಗ್ರೆಸ್ದವ್ರು ಮಾಡ್ಬೇಕಂದಾಗ ಅಲ್ಲಿಯ ಒಂದು ಹಳೆಯ ಸೀನಿಯರ್ ಸೆಕೆಂಡ್ ಸೀನಿಯರ್ ಮಹಾಂತೇಶ್ ದೊಡ್ಡಗೌಡ್ರು ಮಾಡ್ಬೇಕಂತೂ ಒಂದು ಕಡೆ ಚರ್ಚೆ ನಡೆದಿತ್ತು ಜಾರಕಿಹೊಳಿ ಗುಂಪಿನ್ಯಾಗ. ಆದ್ರೆ ಒಂದು ಈ ಕಾಂಗ್ರೆಸ್ ದವ್ರನ್ನ ಮಾಡ್ಬೇಕನ್ನುವಂಥ ಒಂದು ಅಧಿಕೃತವಾಗಿ ಮುಖ್ಯಮಂತ್ರಿ ಏನಾದ್ರು ನಿರ್ದೇಶನ ಕೊಟ್ಟಿದ್ರೆ ಅವ್ರ ಗುಂಪಿನ್ಯಾಗ ಈಗ ಇದ್ದಂಥ ಹಾಲಿ ಅಧ್ಯಕ್ಷರಾದಂಥ ಅಪ್ಪ ಸಾಹೇಬ್ ಕುಲಗೋಡಿ ಅವರಿಗೆ ಚಾನ್ಸ್ ಭಾಳ ಐತೆ ಅಂತ ನಮಗೆ ಸುದ್ದಿ ತಿಳಿದು ಬರತೈತೆ. ಯಾಕಂದ್ರೆ ಅಪ್ಪ ಸಾಹೇಬ್ ಕುಲಗೋಡಿ ಅವರು ಭಾಳ ದಿವಸದಿಂದ ಕಾಂಗ್ರೆಸ್ನಾಗ ಇದ್ದವ್ರು, ಮತ್ತು ಅಪ್ಪ ಸಾಹೇಬ್ ಕುಲಗೋಡಿ ಅವರು ಎಲ್ಲದಕ್ಕೂ ತಲೆ ಆಡಿಸ್ತಾರು ಅಂತೇಳಿ ಒಂದು ತಲೆಯಾಗೂ ಐತೆ ಅಲ್ಲಿ ನಿರ್ದೇಶಕರ್ದ. ಯಾಕಂದ್ರೆ ಅದು ಏನೇ ಆದ್ರೂ ಏ ಅದು ಸಹಿ ಮಾಡ್ಬೇಕಂದ್ರೆ ಅಪ್ಪ ಸಾಹೇಬ್ ಕುಲಗೋಡಿ ಅವ್ರು ಕಣ್ಣು ಮುಚ್ಚಿ ಸಹಿ ಮಾಡ್ತಾರ ಅನ್ನೋದು ಎಲ್ಲರ ತಲೆಯಾಗೈತೆ. ಮತ್ತು ಹೆಚ್ಚಾಗಿ ಕಾಂಗ್ರೆಸ್ನವ್ರು ಅನ್ನೋದನ್ನು ತಲೆಯಾಗೈತೆ. ಆ ದೃಷ್ಟಿಕೋನದಿಂದ ನಮ್ಗೆ ತಿಳಿದ ಪ್ರಕಾರ ಅಪ್ಪ ಸಾಹೇಬ್ ಕುಲಗೋಡಿ ಅವ್ರನ್ನ ಅಧ್ಯಕ್ಷ ಮಾಡೋ ಸಾಧ್ಯತೆ ಐತಿ. ಮಹಾಂತೇಶ್ ದೊಡ್ಡಗೌಡ್ರ ಅವ್ರನ್ನ ಉಪಾಧ್ಯಕ್ಷ ಮಾಡೋ ಸಾಧ್ಯತೆ ಐತಿ. ಯಾಕಂದ್ರೆ ಬಿ ಜೆ ಪಿ ಅವ್ರು ಭಾಳ ಮಂದಿ ಅದಾರಂತ ಇದನ್ನು ಸಮರ್ಥನೆಯನ್ನ ಅವ್ರು ಕೊಡ್ಬೋದು. ಅಥವಾ ಅಶೋಕ್ ಪಾಟೀಲ್ ಮರಾಠ ಸಮಾಜದ, ಅಥವಾ ಈ ನಮ್ಮ ಕಪ್ಪಲ್ಗುದ್ದಿ ನೀ ನಿಲ್ ಕಪ್ಪಲ್ಗುದ್ದಿ ನೀಲ್ಕಂಠ ಅವ್ರನ್ನೂ ಉಪಾಧ್ಯಕ್ಷ ಮಾಡ್ಬೋದು ಅನ್ನೋದ ಸುದ್ದಿ ಅಂಕೆ ನಡೆದೈತಿ. ಆದ್ರೆ ಒಂದು ಇನ್ನೂ ಒಂದು ಅಚ್ಚರಿಯ ಒಂದು ಬೆಳವಣಿಗೆ ಅಂದ್ರೆ ಗಣೇಶ್ ಹುಕ್ಕೇರಿಯವರ ಏನಾದರೂ ನಾ ಅಧ್ಯಕ್ಷ ಆಗ್ತೇನೆ ಅಂತ ಕ್ಲೇಮ್ ಮಾಡಿದ್ರೆ ಗಣೇಶ್ ಹುಕ್ಕೇರಿ ಅವರ ಆಗೋ ಸಾಧ್ಯತೆನೂ ಐತೆ. ಆದ್ರೆ ಅಂಥ ವಾತಾವರಣ ಕಂಡು ಬರತ್ತಿಲ್ಲ. ಯಾಕಂದ್ರೆ ರಾಜಕೀಯದೊಳಗೆ ಯಾವಾಗ ಬೇಕಾದಾಗ ಏನಾಗ್ಬೋದು. ಯಾಕಂದ್ರೆ ಒಂದು ದಿವಸ ಗಣೇಶ್ ಹುಕ್ಕೇರಿ ಅವರ ನಾ ಕುಂಡಿರ್ತೇನೆ ಅನ್ಲಿಲ್ಲ, ಯಾವಾಗೂ ನಾ ಆಕಾಂಕ್ಷೆ ಅನ್ಲಿಲ್ಲ. ಆದ್ರೆ ದಿಢೀರ್ ಅಂತ ಅವಿರೋಧಾಗಿ ನಾ ಯಾವ ಗುಂಪಿನ ಗುಡೇನೂ ಇಲ್ಲ ಅಂತೇಳಿ ಗುರುತಿಸ್ಕೊಂಡವ್ರು ಗಣೇಶ್ ಹುಕ್ಕೇರಿ. ಆದ್ರೆ ಏನು ಬೇಕಾದಾಗ್ಬೋದು. ಯಾಕಂದ್ರೆ ಒಂದು ಕಡೆ ಲಕ್ಷ್ಮಣ್ ಸವದಿ ಅವರಾಗಲಿ, ಈ ಒಂದು ರಮೇಶ್ ಕತ್ತಿ ಅವರಾಗಲಿ, ಒಂದ್ಸಲ ಅವ್ರ ಕಡೆ ಆಡಳಿತ ಕೊಟ್ಟರೆ ನೋಡೋಣಪ್ಪ ಏನಾಗ್ತೈತೆ ಅನ್ನುವಂಥ ಒಂದು ಮನೋಭಾವದಾಗ ಅದಾರಂತೂ ಒಂದು ಕಡೆಯಿಂದ ಸುದ್ದಿಗಳು ಬರತ್ತಾವ. ಆದ್ರೆ ಏನೇ ಆದ್ರೂ ಬ್ಯಾಂಕಿನ ಒಳತಿಗೆ ಮುರುಗೋಡ್ ಮಹಾಂತಜ್ಜ ಆ ಬ್ಯಾಂಕ್ನ ಚಲೋ ನಡೆಸ್ಕೊಂಡು ಹೋಗ್ಲಿ ಅಂತ ಎಲ್ಲ ನಿರ್ದೇಶಕರ, ಜಿಲ್ಲೆಯ ಜನ ಅವ್ರು ಬಯಸತೈತೆ. ಆದ್ರೆ ಮುರುಗೋಡ್ ಮಹಾಂತಜ್ಜ ಈ ಬ್ಯಾಂಕಿನ ಹಣೆ ಬರ್ದಾಗ ಶೆಟ್ಟೋ ತಾಯಿ ಏನು ಬರ್ದಾಳ ಅನ್ನೋದು ಹನ್ನೊಂದು ಹನ್ನೆರಡು ಗಂಟೆ ಮಟ್ಟ ಕಾಯ್ಬೇಕಾಗ್ತೈತಿ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಏನು ಒಂದು ಎನಾಲಿಸಿಸ್ ಇದೆ. ಆಮ್ಯಾಗ ನೀವು ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಇದು ಏನಾಗ್ತೈತೆ ಅಂತ ಸುಮಾರು ಫೋನ್ಗಳು ಬರಂತಲೇ ಈ ವಿಷಯ ನಿಮ್ಮ ಮುಂದಿಟ್ಟಿದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.